ಒಬ್ಬ ಮನುಷ್ಯನ ಮರಣದ ಬಳಿಕ ಅವರ ಈ ಮೂರು ವಸ್ತುಗಳನ್ನು ಎಂದಿಗೂ ಬಳಸಬೇಡಿ. ಓರ್ವ ಮನುಷ್ಯನ ಮರಣದ ಬಳಿಕ ಅವರ ಕೆಲ ವಸ್ತುಗಳನ್ನು ಬಳಸಬಾರದಂತೆ. ಹಾಗೆ ಬಳಸುವುದರಿಂದ ಕೆಲ ದರಿದ್ರಗಳು ನಮ್ಮನ್ನು ಸುತ್ತಿಕೊಳ್ಳುತ್ತದೆ. ಹೌದು, ನಿಮ್ಮ ಜೀವನದ ನೆಮ್ಮದಿನೇ ಹಾಳು ಮಾಡುತ್ತದೆ ಎಂದು ನಂಬಲಾಗಿದೆ. ಹಾಗಾದ್ರೆ ಸತ್ತವರ ಯಾವ ವಸ್ತುಗಳನ್ನು ನಾವು ಬಳಸಬಾರದು ಅಂತ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಒಂದು, ಸತ್ತವರ ಆಭರಣವನ್ನು ಧರಿಸಬಾರದು. ಕೆಲವೊಮ್ಮೆ ಕೆಲವರು ತಾವು ಸತ್ತ ಮೇಲೆ ತಮ್ಮ ಚಿನ್ನಾಭರಣ ತಮ್ಮ ಮಗಳಿಗೆ ಕೊಡಬೇಕು ಅಥವಾ ಮುಂದೆ ಬರುವ ಸೊಸೆಗೆ ಕೊಡಬೇಕು ಎಂಬ ಆಸೆ ಹೊಂದಿರುತ್ತಾರೆ. ಆ ವೇಳೆ ಆ ಆಭರಣವನ್ನು ನೀವು ಅವರಿಗೆ ಕೊಡಬಹುದು. ಆದರೆ ಸತ್ತವರಿಗೆ ಆ ಚಿನ್ನದ ಮೇಲೆ ಆಸೆ ಇದ್ದಲ್ಲಿ ಅವರ ಆತ್ಮ ನಿಮಗೆ ಕಾಡಬಹುದು, ನಿಮಗೆ ನಿಮ್ಮ ಜೀವನದಲ್ಲಿ ತೊಂದರೆ ಉಂಟಾಗಬಹುದು. ಎರಡು, ಸತ್ತವರ ಹಣವನ್ನು ಬಳಸಬೇಡಿ. ಹೌದು, ಸತ್ತ ನಂತರ ನಾವು ಹಣವನ್ನು ತೆಗೆದುಕೊಂಡು ಹೋಗಲು ಆಗುವುದಿಲ್ಲ. ಆ ವ್ಯಕ್ತಿಗೆ ಹಣದ ಮೇಲೆ ಆಸೆ ಇದ್ದಿರಬಹುದು, ಅವರು ಅದನ್ನು ಕಷ್ಟಪಟ್ಟು ಸಂಪಾದಿಸಿರಬಹುದು. ಅದರ ಮೇಲೆ ನಿಮಗೆ ಯಾವುದೇ ಹಕ್ಕು ಇಲ್ಲ. ಹೌದು, ಅವರ ದುಡ್ಡು ಕೇವಲ ಅವರಿಗೆ ಸೇರಬೇಕಾಗಿರುವುದು. ಅದರ ಮೇಲೆ ಆಸೆ ಪಡುವುದನ್ನು ಬಿಟ್ಟು ಬಿಡಿ. ಅವರ ಮಕ್ಕಳು, ತಂದೆ, ತಾಯಿ, ಮಡದಿ ಅಥವಾ ಗಂಡ ಮಾತ್ರ ಉಪಯೋಗಿಸಬಹುದು. ಮೂರು, ಮೃತರ ಬಟ್ಟೆಯನ್ನ ಯಾರೂ ಧರಿಸಬಾರದು. ಅದನ್ನ ಮನೆಯಲ್ಲೂ ಇಡಕೂಡದು. ಆ ಬಟ್ಟೆಯನ್ನು ದಾನ ಮಾಡಿಬಿಡಿ. ನೋಡಿ, ಅವರು ಬದುಕಿದ್ದಾಗ ಅವರಿಗೆ ಅದು ಅಚ್ಚುಮೆಚ್ಚಾಗಿರುತ್ತದೆ. ಅದರ ಮೇಲೆ ಅವರಿಗೆ ಆಸೆ ಇರುತ್ತದೆ. ಸತ್ತ ಮೇಲೂ ಅದರ ಮೇಲೆ ಅವರು ಆಸೆ ಹೊಂದಿರುತ್ತಾರೆ, ಅದನ್ನು ಪಡೆಯುವುದಕ್ಕೆ ಪ್ರಯತ್ನಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಸತ್ತ ವ್ಯಕ್ತಿಯ ಬಟ್ಟೆ ಧರಿಸಬಾರದು. ಅಕಸ್ಮಾತ್ ಧರಿಸಿದರೆ ಅವರ ಆತ್ಮ ನಿಮ್ಮನ್ನು ಬಿಡುವುದಿಲ್ಲ. ನಾಲ್ಕು, ಮೃತ ವ್ಯಕ್ತಿಯ ಮೊಬೈಲ್ ಅನ್ನು ನೀವು ಬಳಸಬಾರದು. ಅದರಲ್ಲಿ ಅವರ ಸೀಕ್ರೆಟ್ಸ್ ಇರಬಹುದು. ಯಾವುದೇ ಕಾರಣಕ್ಕೂ ಅದನ್ನು ಚೆಕ್ ಮಾಡಲು ಹೋಗಬಾರದು. ಅವರ ಪ್ರೈವೇಟ್ ಫೋಟೋ, ವಿಡಿಯೋ, ಮೆಸೇಜ್ ಇತ್ಯಾದಿ ಯಾವುದನ್ನು ನೋಡಲೇಬಾರದು. ಫೋನ್ ಫಾರ್ಮ್ಯಾಟ್ ಮಾಡಿದ ನಂತರ ಕೂಡ ಅದನ್ನು ಬಳಸಬಾರದು. ಹಾಗೇನಾದ್ರೂ ಮಾಡಿದರೆ ಅವರ ಆತ್ಮ ನಿಮ್ಮನ್ನು ಬಿಡುವುದಿಲ್ಲ. ಐದು, ತೀರಿ ಹೋದ ವ್ಯಕ್ತಿಯ ಬೆಡ್ ಬೆಡ್ ಶೀಟ್ ಬಳಸಬೇಡಿ. ಬೆಡ್ ದಾನ ಮಾಡಬಹುದು. ನೋಡಿ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಸಾವೇ ಸತ್ಯ. ನಾವೆಲ್ಲ ಇಲ್ಲಿ ನೆಪ ಮಾತ್ರ. ಇರುವಷ್ಟು ದಿನ ಚೆನ್ನಾಗಿ ಪ್ರೀತಿಯಿಂದ ಕೂಡಿ ಬಾಳಿ. ಹಣ, ಆಸ್ತಿ, ಬೇರೆ ಎಲ್ಲ ಆಸೆ ಬಿಟ್ಟು ಆತ್ಮ ಸಿರಿತನ ಬೆಳೆಸಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.